ಇಂದಿನ ಡಿಜಿಟಲ್ ಯುಗದಲ್ಲಿ ಬಹುತೇಕ ಉದ್ಯೋಗಿಗಳು ಕಂಪ್ಯೂಟರ್ ಮುಂದೆ ದಿನವಿಡೀ ಕುಳಿತು ಕೆಲಸ ಮಾಡ್ತಾರೆ. ಡಿಜಿಟಲ್ ಸ್ಕ್ರೀನ್ಗೆ ನಿರಂತರವಾಗಿ ಒಡ್ಡಿಕೊಳ್ಳೋದು ಕಣ್ಣಿನ ದೃಷ್ಟಿಗೆ ಅಪಾಯಕಾರಿ. ಅಲ್ಲದೆ ಇದು ಇನ್ನಷ್ಟು ಕಣ್ಣಿನ ಸಮಸ್ಯೆಗಳನ್ನ ಉಂಟು ಮಾಡುತ್ತೆ. ಆ ನಿಟ್ಟಿನಲ್ಲಿ ಕಂಪ್ಯೂಟರ್ ಮುಂದೆ ಕೂತು ಕೆಲಸ ಮಾಡೋರ ಕಣ್ಣಿನ ಆರೋಗ್ಯ ಕಾಯಲು ಇಲ್ಲಿವೆ ಒಂದಿಷ್ಟು ನಯನ ಸ್ನೇಹಿ ಸಲಹೆಗಳು.
ದೀರ್ಘಕಾಲದವರೆಗೆ ಕಂಪ್ಯೂಟರ್ ಎದುರು ಕುಳಿತು ಕೆಲಸ ಮಾಡುವುದರಿಂದ ಅನೇಕರಿಗೆ ಕಣ್ಣಿನ ತೊಂದರೆಗಳು ಉಂಟಾಗುತ್ತೆ. ಕಣ್ಣಿನ ಅಸ್ವಸ್ಥತೆ, ತಲೆನೋವು, ದೃಷ್ಟಿ ಸಮಸ್ಯೆ, ಕಣ್ಣಿನ ಸೆಳೆತ, ಕಣ್ಣುಗಳು ಕೆಂಪಗಾಗುವ ತೊಂದರೆ ಉಂಟಾಗಬಹುದು. ಡಿಜಿಟಲ್ ಸಾಧನಗಳನ್ನ ದೀರ್ಘಕಾಲದವರೆಗೆ ಬಳಸುವ ಶೇಕಡಾ ಐವತ್ತೊಂಬತ್ತರಷ್ಟು ಜನ ಕಣ್ಣಿನ ಒತ್ತಡದ ಲಕ್ಷಣಗಳನ್ನ ಅನುಭವಿಸ್ತಾರೆ. ನೀವು ಹಳೆಯ ಕಂಪ್ಯೂಟರ್ನಲ್ಲಿ ಕೆಲಸ ಮಾಡ್ತಾ ಇದ್ರೆ ಇತ್ತೀಚಿನ ಹೆಚ್ಚಿನ ರೆಸಲ್ಯೂಷನ್ ಸ್ಕ್ರೀನ್ ತಂತ್ರಜ್ಞಾನದೊಂದಿಗೆ ಹೊಸ ಸಾಧನಕ್ಕೆ ಅಪ್ಗ್ರೇಡ್ ಮಾಡಿ. ಪರದೆಯ ಹೊಳಪನ್ನ ಆರಾಮದಾಯಕ ಮಟ್ಟಕ್ಕೆ ಹೊಂದಿಸಿ. ಅಲ್ಲದೆ ಸುಲಭವಾಗಿ ವೀಕ್ಷಿಸಲು ದೊಡ್ಡ ಪರದೆಯ ಸಾಧನ ಖರೀದಿಸಿ. ನಿಮ್ಮ ಕಂಪ್ಯೂಟರ್ನ ಡಿಸ್ಪ್ಲೇ ಸೆಟ್ಟಿಂಗ್ಗಳನ್ನ ಹೊಂದಿಸಿಕೊಳ್ಳುವುದು ಕಣ್ಣಿನ ಆಯಾಸ ಕಡಿಮೆ ಮಾಡಲು ಸಹಕಾರಿ. ಸಾಮಾನ್ಯವಾಗಿ ಬ್ರೈಟ್ನೆಸ್ ಅಥವಾ ಹೊಳಪು, ಟೆಕ್ಸ್ಟ್ ಸೈಜ್, ಕಲರ್ ಟೆಂಪರೇಚರ್ಗಳನ್ನ ಕಣ್ಣಿಗೆ ಆರಾಮದಾಯಕವಾಗಿರುವಂತೆ ಸೆಟ್ ಮಾಡಿ. ನಿಮ್ಮ ಕಣ್ಣುಗಳು ಒಣಗದಂತೆ ತಡೆಯಲು ಆಗಾಗ್ಗೆ ಕಣ್ಣನ್ನ ಮಿಟುಕಿಸ್ತಾ ಇರಿ. ಕೆಲಸದ ಒತ್ತಡದಲ್ಲಿ ಕಣ್ಣು ಮಿಟುಕಿಸದೇ ಇರುವುದು ಒಣ ಕಣ್ಣುಗಳು, ದೃಷ್ಟಿ ಸಮಸ್ಯೆ, ಕಣ್ಣಿನ ಅಸ್ವಸ್ಥತೆಗೆ ಕಾರಣವಾಗುತ್ತೆ. ಕಣ್ಣಿನ ಆಯಾಸವನ್ನ ಕಡಿಮೆ ಮಾಡುವುದಕ್ಕೆ ಟ್ವೆಂಟಿ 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 ನಿಯಮವನ್ನ ಬಳಸಬಹುದು. ಈ ನಿಯಮದ ಪ್ರಕಾರ ಕಂಪ್ಯೂಟರ್ ಪರದೆಯ ಮುಂದೆ ದಿನವಿಡೀ ಕೆಲಸ ಮಾಡುವಾಗ ಪ್ರತಿ ಇಪ್ಪತ್ತು ನಿಮಿಷಗಳಿಗೊಮ್ಮೆ ಡಿಜಿಟಲ್ ಪರದೆ ಬಿಟ್ಟು ಬೇರೆಡೆ ಇಪ್ಪತ್ತು ಅಡಿ ಅಂತರದಲ್ಲಿ ಇಪ್ಪತ್ತು ಸೆಕೆಂಡುಗಳ ಕಾಲ ದೃಷ್ಟಿಯನ್ನ ಬೇರೆಡೆ ಹರಿಸಿ. ಇದು ವೈದ್ಯರು ಶಿಫಾರಸು ಮಾಡುವ ಪರಿಣಾಮಕಾರಿ ಸಲಹೆ. ಕನಿಷ್ಠ ಇಪ್ಪತ್ತು ಸೆಕೆಂಡುಗಳ ಕಾಲ ಕನಿಷ್ಠ ಇಪ್ಪತ್ತು ಅಡಿ ದೂರದಲ್ಲಿರುವ ಯಾವುದಾದ್ರೂ ವಸ್ತುವಿನ ಮೇಲೆ ದೃಷ್ಟಿ ಹರಿಸಿ. ಇದರಿಂದ ಕಣ್ಣಿನ ಆಯಾಸ ಕಡಿಮೆ ಮಾಡಿಕೊಳ್ಳಬಹುದು. ಕಂಪ್ಯೂಟರ್ ಬಳಕೆಗೆ ಸಂಬಂಧಪಟ್ಟಂತೆ ತಲೆನೋವು ಮತ್ತು ಕುತ್ತಿಗೆ, ಬೆನ್ನು ಹಾಗೂ ಭುಜದ ನೋವಿನ ಅಪಾಯವನ್ನು ಕಡಿಮೆ ಮಾಡಲು ಪ್ರತಿ ಮೂವತ್ತು ನಿಮಿಷಗಳಿಗೊಮ್ಮೆ ವಿರಾಮ ತೆಗೆದುಕೊಳ್ಳಿ. ಅಂತ ಚಿಕ್ಕ ವಿರಾಮ ನಿಮ್ಮ ಭಂಗಿಯನ್ನ ಸುಧಾರಿಸಬಹುದು, ಆಯಾಸವನ್ನ ಕಡಿಮೆ ಮಾಡಬಹುದು. ಸ್ಕ್ರೀನ್ ಅನ್ನ ನಿಮ್ಮ ಕಣ್ಣುಗಳಿಂದ ಇಪ್ಪತ್ತರಿಂದ ಇಪ್ಪತ್ನಾಲ್ಕು ಇಂಚುಗಳಷ್ಟು ದೂರ ಇರಿಸಿ. ನಿಮ್ಮ ತಲೆ ಮತ್ತು ಕತ್ತಿನ ಆರಾಮಕ್ಕಾಗಿ ನಿಮ್ಮ ಸ್ಕ್ರೀನ್ ಮಧ್ಯಭಾಗವು ನಿಮ್ಮ ಕಣ್ಣುಗಳ ಕೆಳಗೆ ಹತ್ತರಿಂದ ಹದಿನೈದು ಡಿಗ್ರಿಗಳಷ್ಟು ಇರಬೇಕು. ಜೊತೆಗೆ ನಿಮ್ಮ ಪಾದಗಳನ್ನ ನೆಲದ ಮೇಲೆ ಆರಾಮಾಗಿ ಇರಿಸಿಕೊಳ್ಳಿ.
ಕಣ್ಣಿನ ಒತ್ತಡವನ್ನ ಕಡಿಮೆ ಮಾಡುವುದಕ್ಕೆ ವೈದ್ಯರ ಸಲಹೆಯ ಮೇರೆಗೆ ಕಂಪ್ಯೂಟರ್ ಗ್ಲಾಸ್ ಬಳಸಬಹುದು. ನೀವು ಬೈಫೋಕಲ್ಸ್ ಲೆನ್ಸ್ಗಳನ್ನ ಸಾಮಾನ್ಯವಾಗಿ ಧರಿಸಿದ್ರೆ ಕಂಪ್ಯೂಟರ್ ಕನ್ನಡಕಗಳು ವಿಶೇಷವಾಗಿ ಸಹಾಯಕವಾಗಬಹುದು. ಅಲ್ಲದೆ ಕಂಪ್ಯೂಟರ್ ಕೆಲಸಕ್ಕಾಗಿ ಫೋಟೋಕ್ರೋಮಿಕ್ ಲೆನ್ಸ್ಗಳು ಅಥವಾ ಲಘುವಾಗಿ ಬಣ್ಣದ ಮಸೂರಗಳನ್ನ ಪರಿಗಣಿಸಬಹುದು. ಕಂಪ್ಯೂಟರ್ ದೃಷ್ಟಿ ಸಮಸ್ಯೆಗಳನ್ನ ತಡೆಗಟ್ಟಲು ಸಮಗ್ರ ಕಣ್ಣಿನ ಪರೀಕ್ಷೆಯನ್ನ ಮಾಡಿಸಿಕೊಳ್ಳುವುದು ಮುಖ್ಯ. ಹಾಗೆಯೇ ಕಂಪ್ಯೂಟರ್ ಅನ್ನ ಎಷ್ಟು ಬಳಸ್ತೀರಿ ಹಾಗೂ ಸ್ಕ್ರೀನ್ನಿಂದ ನಿಮ್ಮ ಕಣ್ಣುಗಳು ಎಷ್ಟು ದೂರದಲ್ಲಿ ಇರುತ್ತೆ ಎಂದು ನಿಮ್ಮ ವೈದ್ಯರಿಗೆ ಹೇಳಲು ಮರೆಯದಿರಿ. ಅದಕ್ಕೆ ತಕ್ಕಂತೆ ಕಣ್ಣಿನ ವೈದ್ಯರು ಅಗತ್ಯ ಇದ್ರೆ ನಿಮ್ಮ ಉತ್ತಮ ಲೆನ್ಸ್ಗಳನ್ನ ಸೂಚಿಸಬಹುದು. ಇಂತಹ ಕೆಲವು ನಯನ ಸ್ನೇಹಿ ಸಲಹೆಗಳಿಂದ ಕಣ್ಣಿನ ಆರೋಗ್ಯ ಕಾಯ್ದುಕೊಳ್ಳಬಹುದು. Desk bureau, Zee Kannada news.